ಭಾರಿ ಖುಷಿ ಮರ್ರ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಚಂದ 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 ನನ್ನ ಹೆಂಡ್ತಿ, ನನ್ನಂತ ಗಂಡನಿಗೆ ಒಂದು ಸಂಸ್ಥೆ ಹುಟ್ಟಾಕೋದ್ರಿಂದ ಎಷ್ಟು ಜನ ಬದುಕ್ತಾರೆ. ಸೊ ಅಂಥದ್ರಲ್ಲಿ 25 ವರ್ಷ ಅದನ್ನ ಸುದೀರ್ಘವಾಗಿ ನಡ್ಸ್ಕೊಂಡು ಬಂದಿರೋದು ಆಟದ ಮಾತಲ್ಲ. ಒಂದು ಕಾರ್ಯಕ್ರಮದಿಂದ ನನ್ಗೆ ಗೊತ್ತಿದ್ದಂಗೆ ಒಂದು ಆರ್ಕೆಸ್ಟ್ರಾ ಅಂತ ಹಿಂಗೆ ಸುಮ್ಮನೆ ಸಾಧಾರಣಕ್ಕೆ ಮಾಡಿದ್ರು ಹತ್ರ ಹತ್ರ ಒಂದು 500ರಿಂದ 600 ಜನ ಬದುಕ್ತಾರೆ. ಅಂಥದ್ರಲ್ಲಿ ಅಂತಷ್ಟ ದೊಡ್ಡ ಇವೆಂಟ್ಗಳನ್ನೆಲ್ಲ ಮಾಡಿ ಅಷ್ಟು ಜನರಿಗೆ ಅನ್ನದಾತರಾಗಿದ್ದಾರೆ. ಸೊ ಅವರಿಗೆ ದೇವರು ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ಸಮೃದ್ಧಿ, ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಇದೇ ರೀತಿ ನೂರಾರು ಕಾಲ ಸೇವೆ ಮಾಡುವಂಥ ಭಾಗ್ಯ ದೇವರು ನಿಮ್ಗೆ ಕೊಡ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ ಬಾಯಿ ಮುಚ್ಚಿದ್ರು, ಬಜೆ ಹಾಕಿದ್ ಯಾರು ಅಂತ ಹೇಳಿದ್ರು, ಅದಕ್ಕೆ ನಾನ್ ಬಾಯಿ ಮುಚ್ಕೊಂಡೆ. ಸೊ ನೀವೇ ಕೇಳ್ರಪ್ಪ, ಬೇಡವಾ ಹಾಡು? ಬೇಡವಾ ಹಾಡು?
ಭಾರಿ ಖುಷಿ ಮರ್ರ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಸ್ಕೇಲ್ ಏರ್ಸಿ.
ಓ ಸೂಪರ್, ನಮ್ಮ ಧಾಟಿ ಬ್ಯಾಂಡ್ ಕೂಡ ಜಾಯಿನ್ ಆಗ್ತದೆ.
ನಂಗೆ ನನ್ನ ಹೆಂಡತಿ ಕಂಡ್ರೆ ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಚಂದ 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 ನನ್ನ ಹೆಂಡತಿ, ನನ್ನಂತ ಗಂಡನಿಗೆ ಅವಳ ಆಸೆ. ಚಂದ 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 ನನ್ನ ಹೆಂಡತಿ, ನನ್ನಂತ ಗಂಡನಿಗೆ ಅವಳ ಆಸೆ.
ravibasrur ನಿಜಕ್ಕೂ ನಮ್ಮ ಕರ್ನಾಟಕದ ಅಲ್ಲ, ಭಾರತದ ಸಂಗೀತದ ಆಸ್ತಿ. ಒಂದು ಜೋರ ಚಪ್ಪಾಳೆ. ಸಲಾಂ ರವಿ ಭಾಯ್.